Hi guys, welcome back to my channel. Guys, today ನಾವು ಎಲ್ಲಿಗೆ ಹೋಗುದು? ಟುಡೇ ಎಲ್ಲಿಗೆ ಹೋಗುದು ಅಂತ ಹೇಳಿದ್ರೆ ಗೈಸ್, <clears throat> ನಾವು ಟುಡೇ ಎಲ್ಲಿಗೆ ಹೋಗುದು? ಶಂಜನ ಡ್ರೆಸ್ ನೋಡಿ, ಶಂಜನ ಸ್ಟೈಲ್ ನೋಡಿ. ಪಿಂಕ್ ಫ್ರಾಕ್ಸ್, ಜೀನ್ಸ್ ಚಡ್ಡಿ, ಪಿಂಕ್ ಚಡ್ಡಿ, ಪಿಂಕ್ ರಬ್ಬರ್. ಹಾಗೆ ನಾವಿವತ್ತು ಸ್ವಲ್ಪ ಸಲ್ಮಾನ್ ಅವರ ಗಾಡಿಗೆ ಎಂತ ಅದು ಅದು ಎಂತೆಲ್ಲ ಫಿಟ್ ಮಾಡ್ಲಿಕ್ಕೆ ಉಂಟು. ಮತ್ತೆ ಮತ್ತೆ ಎಂತ, ಸಲ್ಮಾನ್ ಅವರಿಗೆ ಇದು ತೆಗಿಲಿಕ್ಕೆ ಉಂಟು, ಎಂತ ಶೂ ಎಲ್ಲ ತೆಗಿಲಿಕ್ಕೆ ಉಂಟು. ಸೊ ಗೈಸ್, ಹಾಗೆ ಸುಮ್ಮನೆ ಹೋಗುದು ಹೊರಗಡೆ. ನಾ ಹೇಳಿದೆ ನೀವೇ ಹೋಗಿ ಮಾಡ್ಕೊಂಡು ತಗೊಂಡು ಬನ್ನಿ ಅಂತ. ಬೇಡ ಬೇಡ, ನೀನು ಬರಲೇಬೇಕು ಅಂತೆ. ನೋಡಿ, ನಾನು ಸುಮ್ಮನೆ ಮಲಗ್ತಿದ್ದೆ ಗೈಸ್, ನನಗೆ ಕೂಡ ಕರ್ಕೊಂಡು ಹೋಗ್ತಾರೆ ಅವರು. ಎಲ್ಲಿಗೆ ಹೋಗುವಾಗ ನನಗೆ ಕರ್ಕೊಂಡು ಹೋಗುದು, ಶಾಪಿಂಗ್ ಆಗಲಿ ಎಲ್ಲಿಗೆ. ಮತ್ತೆ ಬೇರೆ ಎಲ್ಲ ಬದಿ ಹೋಗ್ತಾರೆ. ಮತ್ತೆ ನಾನು ಕೂಡ ಹಾಗೆ, ನನಗೆ ಎಲ್ಲಿಗೆ ಆದ್ರೂ ಸಲ್ಮಾನ್ ಅವ್ರ ಜೊತೆನೇ ಹೋಗ್ಬೇಕು. 2 ವರ್ಷದಿಂದ ನಾನು ಅವರ ಜೊತೆ ಎಲ್ಲಿಗೆ ಹೋಗುದಾದ್ರೆ, ಎಲ್ಲಿಗೆ ಏನು ತರುದಾದ್ರೂ ಕೂಡ. ಯಾಕಂತ ಹೇಳಿದ್ರೆ ಅದು ಅಭ್ಯಾಸ ಇತ್ತು ಗೈಸ್, ಕಂಫರ್ಟ್, ಗೊತ್ತಾಯ್ತಾ? ಹಾಗೆ ಅವ್ರು ಇಲ್ಲಾಂದ್ರೆ ಹೋಗುದಿಲ್ಲ ಅಂತ ಹೇಳಿ, ಅವ್ರು ಇಲ್ಲಾಂದ್ರೆ ನಾನು ಹೋಗುದಿಲ್ಲ ಅಂತ ಏನಿಲ್ಲ ಗೈಸ್. ಅರ್ಜೆಂಟ್ ಹೋಗ್ಬೇಕಂತೆಲ್ಲ ಇದ್ರೆ ಹೋಗ್ತೇನೆ. ಬಟ್ ಆದ್ರೆ ಅವ್ರು ಜಾಸ್ತಿ ಅಲ್ಲಿ ಕೂಡ ಒಬ್ಳೊಬ್ಳಿ ಕಳಿಸ್ಲಿಕ್ಕೆ ಅವ್ರು ಇಷ್ಟಪಡುದಿಲ್ಲ. ಯಾಕಂತ ಹೇಳಿದ್ರೆ ಭಯ ಅವರಿಗೆ. ಅಂದ್ರೆ ಶಂಸ ಸಣ್ಣವಳಲ್ಲ, ಸೊ ಮಗು ನಡ್ಕೊಂಡು ಹಿಡ್ಕೊಂಡು ಹೇಗೆ ಬಸ್ಸಲ್ಲೆಲ್ಲ ಹೋಗ್ತಾಳೆ ಅಂತ ಹೇಳಿ ಓವರ್ ಥಿಂಕ್ ಮಾಡ್ತಾರೆ. ಸೊ ಲಾಸ್ಟ್ ಟೈಮ್ ಎಲ್ಲ ಬಸ್ಸಿಂದ ಕೆಳಗೆ ಬಿದ್ದೆಲ್ಲ ಕೆಲವೊಂದು ಡೆತ್ ವಿಷಯ ಎಲ್ಲ ಸಿಕ್ಕಿತಲ್ಲ, ಸೊ ಅವರಿಗೆ ಹೆದರಿಕೆ. ಹಾಗೆ ಅಂದ್ರೆ ಮತ್ತೆ ನಾನು ಕೂಡ ಅಷ್ಟು ಏನು ಇದಲ್ಲ, ಅಂದ್ರೆ ಸ್ವಲ್ಪ ಇದು ಅಂದ್ರೆ ನರ್ವಸ್ ಆಗ್ತೇನೆ. ಅಂದ್ರೆ ಅಭ್ಯಾಸ ಇತ್ತಲ್ಲ 2 ಇಯರ್ಸ್ ಇಂದ ಆಟೋದಲ್ಲಿ ಹೋಗಿ ಹೋಗಿ, ಬಸ್ಸಲ್ಲಿ ಹೋಗುವಾಗ ಸ್ವಲ್ಪ ನರ್ವಸ್ ಆಗ್ತೇನೆ. ಸೊ ಹಾಗೆ ಫಸ್ಟಿಗೆ ಹಾಗೆ ಅಲ್ಲ, ಫಸ್ಟಿಗೆ ಹೋಗ್ತಾ ಬರ್ತಾ ಎಲ್ಲ ಇದ್ದೆ ನಾನು. ಸೊ ಅಷ್ಟು ಇದಂತ ಹೇಳುದಿಲ್ಲ. ಹಾಗೆ ಮತ್ತೆ ಮತ್ತೆ ಕೆಲವರಿಗೆ ಹೇಳಿಸ್ಬೋದು, ಎಂತ ದೊಡ್ಡ ಇದರ ತರ ಮಾಡ್ತಾಳೆ ಹಾಗೆ ಹೀಗೆ ಅಂತ. ಸೊ ಅದಕ್ಕೆ ಹೇಳಿದ್ದು. ಮೊದಲೆಲ್ಲ ಬಸ್ಸಲ್ಲಿ ಹೋಗ್ತಾ ಇದ್ದದ್ದು ಬರ್ತಾ ಇದ್ದು, ಬಟ್ 2 ವರ್ಷ ಹೋಗ್ಲಿಲ್ಲ ಅಲ್ಲ. ಮಿಡ್ಲಲ್ಲಿ ಒಂದ್ ಎರಡು ಮೂರು ಸತಿ ಹೋದೇನೋ ಅಷ್ಟೇ. ಮತ್ತೆ ಶಂದ ಈಗ ಆದ್ಮೇಲೆ ಸ್ವಲ್ಪ ಕಡಿಮೆ, ಹೋಗ್ಲಿಲ್ಲ. ಒಂದ್ ಸತಿ ಹೋಗಿದ್ದು ಬಸ್ಸಲ್ಲಿ. ಅಯ್ಯ, ಅಮ್ಮ ಎಲ್ಲ ಇದ್ರೆ ಓಕೆ, ಇಲ್ಲ ಅಂದ್ರೆ ಇಲ್ಲ. ಸೊ ಗೈಸ್, ಹಾಗೆ ಮತ್ತೆ ನನ್ಗೆ ಅವ್ರ ಜೊತೆನೆ ಎಂತ ತರ್ಲಿಕ್ಕಿದ್ರೆ ಅವ್ರ ಜೊತೆನೆ ಹೋದ್ರೇನೆ ಒಂಥರ ಇದು. ಅಂದ್ರೆ ಅವ್ರು ನನಗೆ ಇಷ್ಟ ಇದ್ದದ್ದು ತೆಗೆದು ಕೊಡ್ತಾರೆ, ಮತ್ತೆ ಅವರಿಗೆ ಇಷ್ಟ ಆದದ್ದು ತೆಗೆದು ಕೊಡ್ತಾರೆ. ಸೊ ಖುಷಿ ಖುಷಿ ಆಗುತ್ತೆ. ಸೊ ಹಾಗೆ ಓಕೆ.
ಮತ್ತೆ ಅದೇ ಅವರಿಗೆ, ಮತ್ತೆ ಅವರಿಗೆ ಏನಾದ್ರು ಬೇಕಾದ್ರೆ ನನಗೆ ಕರ್ಕೊಂಡು ಹೋಗ್ತಾರೆ. ಯಾಕಂತ ಹೇಳಿದ್ರೆ ನಾನು ಅಲ್ಲಿ ಅವರಿಗೆ ಸ್ವಲ್ಪ ಅದು ತಗೊಳ್ಳಿ ಇದು ತಗೊಳ್ಳಿ ಅಂತೆಲ್ಲ ಹೇಳ್ತೇನಲ್ಲ, ಅದು ಅವ್ರಿಗೆ ಖುಷಿ ಆಗುತ್ತೆ. ಸೊ ಗೈಸ್, ಹಾಗೆ ಇರಬೇಕು, ಹಸ್ಬೆಂಡ್ ಆ್ಯಂಡ್ ವೈಫ್ ಎಲ್ಲರೂ ಹಾಗೆ ಇರಬೇಕು, ನಾನಂತಲ್ಲ ಎಲ್ಲರೂ. ಓಕೆ, ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲರ ಲೈಫ್ ಕೂಡ ಹ್ಯಾಪಿಯಾಗಿರ್ಬೇಕು, ಎಲ್ಲ ಹಸ್ಬೆಂಡ್ ವೈಫ್ ಕೂಡ ಚೆನ್ನಾಗಿರ್ಬೇಕು. ಅಂದ್ರೆ ಎಷ್ಟೇ ಜಗಳಾಡ್ಲಿ ಏನೇ ಆಗ್ಲಿ ಒಟ್ಟಿಗೆ ಲೈಫ್ ಲಾಂಗ್ ಚೆನ್ನಾಗಿರ್ಬೇಕು ಎಲ್ಲರೂ. ಮತ್ತೆ ನೆಕ್ಸ್ಟ್ ಮದುವೆ ಆಗುವವರೆಗೂ ಕೂಡ ಹಾಗೆ ಒಳ್ಳೆ ಹಸ್ಬೆಂಡ್ ಸಿಗ್ಬೇಕು, ಒಳ್ಳೆ ರೀತಿಯಿಂದ ನೋಡ್ಕೊಂಡ್ರೆ ಸಾಕುಂಟಲ್ಲ ಗೈಸ್. Husband important. Husband ಚೆನ್ನಾಗಿದ್ರೆ ಮತ್ತೆ ನಮ್ಗೆ ಯಾರು ಏನ್ ಹೇಳಿದ್ರು ನಮ್ಗೆ ತಲೆಗೆ ತಗೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಸೊ ಹಾಗೆ ಹಸ್ಬೆಂಡ್ ಮೇನ್ ನಮ್ಗೆ. ಅಂದ್ರೆ ನಮ್ಗೆ ಏನೇ ಕಷ್ಟ ಆಗ್ಲಿ ಏನೇ ಆಗ್ಲಿ ನಮ್ ಜೊತೆಗಿರೋರು ಅವರೇ, ಮತ್ತೆ ಯಾರು ಇಲ್ಲ. ಸ್ವಂತ ನಮ್ಮ ಅಮ್ಮನಿಗೆ ಸಹ ನಾವು ಈಗ ಹೇಳಲಿಕ್ಕಿಲ್ಲ, ಬಟ್ ಅಮ್ಮಂದಿರು ಇಂಪಾರ್ಟೆಂಟ್, ಯಾಕಂದ್ರೆ ಅವರಿಲ್ಲ ಅಂದ್ರೆ ನಾವ್ ಇರೋದಿಲ್ಲ. ಬಟ್ ಆದ್ರೆ ಮದ್ವೆ ಅಂತ ಆದ್ಮೇಲೆ ಉಂಟಲ್ಲ ಸ್ವಲ್ಪ ಜಾಸ್ತಿಯಾಗಿ ನಮ್ ಜೊತೆ ಇರೋದೇ ಹಸ್ಬೆಂಡ್ ಅಲ್ಲ. ಸೊ ಹಾಗೆ ಅರ್ಥ ಆಗ್ತದೆ ಅಂತ ಎನಿಸ್ತೇನೆ. ಮತ್ತೆ ನೀವು ನಿಮ್ಗೆ ಈಗ ಕೆಲವರಿಗೆಲ್ಲ ಒಂಥರ ಮಂಡೆ ಎಲ್ಲ ಸ್ವಲ್ಪ ಇದಿರ್ತದೆ, ಲೂಸ್ ಕನೆಕ್ಷನ್. ಸೊ ಅವರು ಒಟ್ರಾಶಿ ಬಾಯಿಗೆ ಬಂದಾಗೆ ಬರೀತಾರೆ. ಅದ್ ನನ್ಗೆ ಎಂತ ಕೇರ್ಲೆಸ್. ಅರ್ಥ ಮಾಡ್ಕೊಳ್ಳುವವರು, ಬುದ್ಧಿ ಇರುವವರು, ಒಳ್ಳೆ ಮನಸ್ಸಿನವರು ಒಳ್ಳೆ ರೀತಿಯಲ್ಲಿ ತಗೊಳ್ತಾರೆ. ಕೆಲವೊಬ್ಬರಿಗೆ ಅಂತ ನಾನು ಎಂತ ಮಾಡಿದ್ರು ಅವರಿಗೆ ಕೆಟ್ಟದೇ ತೋರುದು. ಎಂತ ಕಾಮಲೆಯ ಕಣ್ಣಿಗೆ ಎಂತ ಅಂತ ಅದೊಂದು ಗಾದೆ ಎಂತದು ಉಂಟು, ಎಂತ ಸಲ ಅದು ಗಾದೆ ಗೈಸ್, ಅದೆಂತ ಕಾಮಲೆಯ ಕಣ್ಣಿಗೆ ಅದು ನನಗೆ ಅಷ್ಟು ಗೊತ್ತಿಲ್ಲ, ಹೇಳಿದೆಲ್ಲ ಕೇಳಿದೆ. ಬಟ್ ನಮ್ಮ ಬ್ಯಾರಿಯಲ್ಲಿ ಹೇಳ್ತಾರೆ ಮಂಜಲ್ ಸೀಕಡಂಕೆಲ್ಲ ಮಂಜಲೇ ಕಾಂಡಿಚಂತ. ಹಾಗೆ ಗೈಸ್ ಅರ್ಥ ಆಯ್ತಾ? ಮಂಜಲ್ ಸೀಕ್ ಅಂದ್ರೆ ಅದೇ ಹಳದಿ ಕಾಯಿಲೆ ಅಂತ, ಎಂತದು ಜಾಂಡಿಸ್, ಅವರಿಗೆಲ್ಲ ಅದು ಹಳದಿಯೇ ಕಾಣುದು ಅಂತ ಹೇಳ್ತಾರೆ. ಸೊ ಹಾಗೆ ಅದು ಅದೇ ಎಲ್ಲ ಗೈಸ್ ನೋಡಿ, ಒಂದು ಹೇಳ್ತೇನೆ, ಎಲ್ಲರೂ ಈ 5 ಫಿಂಗರ್ಸ್ ನೋಡಿ ಎಲ್ಲ ಒಂದು ತರ ಇರುದಿಲ್ಲ. ಸೊ ಹಾಗೆ ಎಲ್ಲರೂ ಒಂಥರ ಇರುದಿಲ್ಲ. ಹಾಗಾಗಿ ಕೆಲವರು ದ್ವೇಷಿಸ್ಲಿಕ್ಕಂತಾನೇ ಇರ್ತಾರೆ ಇದ್ರಲ್ಲಿ, ಹಾಗೆ ಕೆಲವರು ಒಳ್ಳೇದನ್ನೇ ಇದ್ ಮಾಡ್ತಾರೆ. ಸೊ ಹಾಗೆ ಹಾಗೆ ನಾವೆಲ್ಲವನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅಷ್ಟೇ ಲೈಫ್, ಲೈಫ್ ಅಂದ್ರೆ ಅಷ್ಟೇ. ನಾನೇನ್ ಹೇಳುದು, ಹಸ್ಬೆಂಡ್ ಮತ್ತೆ ವೈಫ್ ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಷ್ಟೇ. ಮತ್ತೆ ಗೈಸ್, ಕೆಲವೊಬ್ಬರ ಲೈಫ್ ಅಂದ್ರೆ ಏನಂತ ಹೇಳಿದ್ರೆ ಕೆಲವರಿಗೆ ಒಂಥರ ಲಕ್ ಇರುತ್ತೆ, ಫ್ಯಾಮಿಲಿ ಕೂಡ ಒಳ್ಳೆ ರೀತಿಯಲ್ಲಿ ಇದ್ ಮಾಡ್ತಾರೆ. ಕೆಲವರಿಗೆ ಲಕ್ ಇರುದಿಲ್ಲ. ಸೊ ಆಗಿರುವಾಗ ಉಂಟಲ್ಲ, ಏನಂತ ಹೇಳಿದ್ರೆ ಅದೇ ಹಸ್ಬೆಂಡ್ ಇದು ನಾವು ಜಾಸ್ತಿ ಇದ್ ಮಾಡ್ಬೇಕು ಅಷ್ಟೇ. ಅಲ್ಹಮ್ದುಲಿಲ್ಲ, ನನ್ಗೆ ನನ್ನ ಲೈಫಲ್ಲಿ ಅಲ್ಹಮ್ದುಲಿಲ್ಲ ನನ್ನ ಹಸ್ಬೆಂಡ್ ನನ್ಗೆ ಓಕೆ. ನಾನು ಅದೇ ಹೇಳುದು, ಎಲ್ಲರೂ ಮಾಷಾಲ್ಲ ಅಂತ ಹೇಳಿ ಎಲ್ಲರೂ ನಮ್ಗೆ ಇದ್ ಮಾಡಿ, ಅಂದ್ರೆ ಸಪೋರ್ಟ್ ಮಾಡಿ ನಮ್ಗೆ, ನನ್ಗೆ ಮತ್ತು ನನ್ನ ಹಸ್ಬೆಂಡ್ಗೆ, ನನ್ನ ಮಗುವಿಗೆ ಎಲ್ಲರೂ ಪ್ರೇ ಮಾಡಿ. ಲೈಫ್ ಲಾಂಗ್ ಹೀಗೇನೆ ಖುಷಿ ಖುಷಿಯಾಗಿ ಇರ್ಲಿಕ್ಕೆ, ಯಾರ ಕೆಟ್ಟ ಕಣ್ಣ ದೃಷ್ಟಿ ಬೀಳದ ಹಾಗೆ, ದುಷ್ಟ ಶಕ್ತಿಗಳ ಕಣ್ಣು ನಮ್ಮ ಮೇಲೆ ಬೀಳದ ಹಾಗೆ. ಓಕೆ, ಒಳ್ಳೆ ನಿಯತ್ತಿರುವವರಿಗೆ ಅದು ಯಾವತ್ತು ದೇವರು ಒಳ್ಳೇದು ಮಾಡ್ತಾರೆ, ಯಾವಾಗಲೂ ಕೆಟ್ಟದ್ದು ಮಾಡುದಿಲ್ಲ. ನಮ್ಗೆ ಎಷ್ಟೇ ಕಷ್ಟ ಬಂದರೂ ಒಳ್ಳೇದೇ ಆಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ನಿಯತ್ ಕರೆಕ್ಟ್ ಉಂಟು. ಹಾಗೆ ಕೆಲವರ ನಿಯತ್ ಸರಿ ಇರೋದಿಲ್ಲ, ಹಾಗಾಗಿ ಅಲ್ಲಿ ಯಾವಾಗಲೂ ಅವ್ರಿಗೆ ಏನಾದ್ರೂ ಒಂದು ಇದಾಗ್ತಾ ಇರ್ತದೆ. ಅದರಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ನಿಯತ್ ಸರಿ ಮಾಡ್ಕೊಳ್ಬೇಕಂತೇಳಿ. ಓಕೆ, ಹಾಗೆ ಗೈಸ್, ನಾನು ಮಾತಾಡ್ತಾ ಮಾತಾಡ್ತಾ ಎರ್ಮಾಲ್ ರೀಚ್ ಆಗಿದ್ದೇನೆ ಗೈಸ್. ಕೆಲವು ಮನುಷ್ಯರು ಮನಸ್ಸಲ್ಲಿನೇ ಏನೆಲ್ಲ ಹೇಳ್ಕೊಳ್ತಾರಲ್ಲ, ಫ್ಯಾಮಿಲಿ ಆಗಲಿ ಹೊರಗಿನವರಾಗ್ಲಿ, ಮನಸ್ಸಲ್ಲಿನೇ ಬಡಬಡ ಬಡ ಅಂತ ಮಾಡ್ತಾ ಇರ್ತಾರಲ್ಲ. ಸೊ ಹಾಗೆ ಈ ತರ ಎಲ್ಲ ಆಗುದು. ಓರ್ರನ್ ಚಲ್ರಲ್ಲ ಗೈಸ್, ಓರ್ರೋ ಓರ್ರೋ, ಹಾಗೆ. ಸೊ ಗೈಸ್, ಅದೇ ಅದು ಇವಾಗ ಒಂದು ಚೇಂಜ್ ಮಾಡ್ಲಿಕ್ಕೆ ಉಂಟು ಅಷ್ಟೇ, ಮತ್ತೆಂತ ಇಲ್ಲ. ಅಲ್ಹಮ್ದುಲಿಲ್ಲ, ಅಲ್ಹಮ್ದುಲಿಲ್ಲ. ಓಕೆ, ಹಾಗೆ ಗೈಸ್, ಹೋಗ್ತಾ ಇದ್ದೇವೆ. ಸಲ್ಮಾನ್ ಅವರು ನನಗೆ ಮೊನ್ನೆ ಕ್ರಾಕ್ಸ್ ತಂದಿದ್ದಾರೆ. ಸೊ ಇವತ್ತು ನನಗೆ ತೆಗೆದುಕೊಳ್ಳೋದಿಲ್ಲ ಅವರು, ಅವರಿಗೆ ತಗೊಳ್ತಾರೆ. ಮತ್ತೆ ಗೈಸ್, ನಾನು ಕೂಡ ತಗೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಸುಮ್ಮನೆ ವೇಸ್ಟ್. ನನ್ನ ಹತ್ರ ಆಲ್ರೆಡಿ ತುಂಬಾ ಚಪ್ಪಲ್ಸ್ ಇದೆ, ಶೂಸ್ ಇದೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಗೈಸ್. ಎಲ್ಲಿಗೂ ಕೂಡ ಹಾಕೊಂಡು ಹೋಗುದಿಲ್ಲ. ನನಗೆ ಒಂದು ಹಾಕಿ ಇಷ್ಟ ಆದ್ರೆ ಅದನ್ನೇ ಹಾಕೊಂಡು ಹೋಗ್ತೇನೆ. ಸೊ ಹಾಗೆ, ಓಕೆ, ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ ಅದೇ, ಇನ್ನು ನಾನು ಎನ್ಸಿದ್ದೆ ಶಾಪಿಂಗ್ ಎಲ್ಲದೂ ಆಗಿದೆ, ಎಲ್ಲಿಗೂ ಹೋಗ್ಲಿಕ್ಕೆ ಇಲ್ಲ ಹಬ್ಬ ತನಕ ಅಂತ, ಈದ್ ಈದ್ ತನಕ ಎಲ್ಲಿಗೆ ಹೋಗುದಿಲ್ಲ ಅಂತ ಎನ್ಸಿದ್ದೆ. ಬಟ್ ಇವತ್ತು ಹೋಗ್ಲಿಕ್ಕೆ ಸಿಕ್ತು ನೋಡಿ. ನಾ ಮಂಗಳೂರು ಅಂತ ಎನ್ಸಿದ್ದೆ, ಬಟ್ ಸಲ್ಮಾನ್ ಅವ್ರು ಹೇಳಿದ್ರು ನಮ್ಗೆ ಗಾಡಿ ಶೋರೂಮ್ ಎಲ್ಲ ಇರೋದು ಉಡುಪಿಯಲ್ಲಿ ಅಲ್ಲ, ನಾವು ತಗೊಂಡಿದ್ದಲ್ಲ, ಸೊ ಅಲ್ಲಿಗೆ ಹೋಗುವ ಅಂತ ಹೇಳಿದ್ರು ಅಷ್ಟೇ. ಅದಕ್ಕೆ ಗೈಸ್ ಹೋಗುದು ಇವಾಗ.
ಗೈಸ್, ಈ ಶಂಜ ನೋಡಿ ಗೈಸ್, ಕುತ್ಕೊಳ್ಳಿಕ್ಕೆ ಕೇಳುವುದಿಲ್ಲ ಗೈಸ್. ಅಂದರೆ ಇವಾಗ ಅವಳು ಸ್ವಲ್ಪ ನಡಿಲಿಕ್ಕೆಲ್ಲ ಸ್ಟಾರ್ಟ್ ಆದಮೇಲೆ ತುಂಬಾ ಉಪದ್ರ, ಕುತ್ಕೊಳ್ಳಿಕ್ಕೆ ಕೇಳುವುದಿಲ್ಲ, ಬರೀ ಕೆಳಗೆ ನಿಂತ್ಕೊಳ್ತೆ ಅಂತ ಹೇಳೋದು. ಮತ್ತು ಅವಳ ಡ್ಯಾಡಿಗೆಲ್ಲ ಉಪದ್ರ ಮಾಡ್ತಿರೋದು. ಈಗ ಅದನ್ನು ತೆಗಿಲಿಕ್ಕೆಲ್ಲ ಹೋಗ್ತಿದ್ದಾಳೆ. ನನಗೆ ತುಂಬ ಹೆದರಿಕೆ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲಾದರೂ ಸ್ವಲ್ಪ ರಾಡ್ ಗಿಡ್ ತಾಗಿದ್ರೆಲ್ಲ, ಸಣ್ಣ ಪಾಪು ಅಲ್ಲ, ನೋವಾಗುತ್ತೆ ಅಂತೇಳಿ ನಂಗೆ ಭಯ ಆಗೋದು. ಅದಕ್ಕೆ ನಾನು ಬಿಡೋದೇ ಇಲ್ಲ ಅವಳ ಕೈ. ನೋಡಿ ಎಷ್ಟು ಉಪದ್ರ ಮಾಡ್ತಾಳೆ.
ಗೈಸ್ ನೋಡಿ ಅಂತೆ ಗೈಸ್, ಈ ಸಲ್ಮಾನ್ ಅವ್ರು ಈ ಥರ ಡ್ರೆಸ್ ಹಾಕುದು ಗೈಸ್, ಸೆಕೆಗೆಲ್ಲ ಮ್ಯಾಚ್ ಇದೆ ಡ್ರೆಸ್ ಎಲ್ಲ ಹಾಕುದು. ಅಂದ್ರೆ ಅವರಿಗೆ ಸೆಕೆ ಅಂದ್ರೆ ಹೇಳಲಿಕ್ಕೆ ಆಗುದಿಲ್ಲ ನನಗೆ ಅದನ್ನು. ಅಂದ್ರೆ ಅಷ್ಟು ಸೆಕೆ, ಅವ್ರು ಫುಲ್ ಸ್ನಾನ ಮಾಡಿದವರ ತರ ಆಗ್ತಾರೆ ಗೈಸ್. ಸೊ ಹಾಗೆ ಗೈಸ್, ಫೈನಲಿ ನಾವು ಶೋರೂಮ್ಗೆ ಬಂದ್ವಿ ಗೈಸ್. ಇದು ಎಲ್ಲಿಗೆ ಹೋಗುದು? ಕೆಳಗೆ ಪಾರ್ಕಿಂಗ್.
ನೋಡಿ, ಬಂದ ತಕ್ಷಣ ಕೆಳಗಿಳಿದು ಆಟ ಆಡಲಿಕ್ಕೆ ಸ್ಟಾರ್ಟ್ ಆಗಿ ಆಯಿತು. ಮತ್ತು ಸಲ್ಮಾನ್ ಅವಳು ಹಿಂದೆನೇ ಆಚೆ ಈಚೆ ಹೋಗ್ತಾ ಇದ್ರು. ಅವಳು ತುಂಬ ಡೇಂಜರ್ ಅಲ್ಲ, ಸೊ ಹಾಗೆ ಮತ್ತೆ ಎಲ್ಲಿ ಹೋಗ್ತಾಳೆ ಅಂತ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಗೈಸ್, ನೋಡಿ ನೋಡಿ ಮಾಡು.
ಗೈಸ್, ಏನು ಗೊತ್ತಾ, ಆಯಿತು ಹೋಗಿ ಕೆಲಸ ಆಯಿತು. ಗಾಡಿಗೆ ಮಿರರ್ ಹಾಕಿದ್ರು, ಮತ್ತೆ ಸೈಡಿಗೆ ಎಂಥದ್ದು ಹಾಕಿದ್ರು. ಆಮೇಲೆ ಫ್ರಂಟಿಗೆ ಒಂದು ಫ್ರೀಯಲ್ಲಿ ಅವರಿಗೆ ಪೌಚ್ ಟೈಪಲ್ಲಿ ಸಿಕ್ತು. ಬಂದದಕ್ಕೆ ಸಿಕ್ತು, ಇಲ್ಲಾಂದರೆ ಇಲ್ಲ. ಹಾಗೆ ಹಾಗೆ ಗೈಸ್, ಈ ಶನ್ಸ ಉಂಟಲ್ಲ, ಅಲ್ಲಿ ಈಗ ವರ್ಕರ್ಸ್ ಇರ್ತಾರಲ್ಲ, ಸೊ ಅವ್ರ ಹತ್ರ ಎಲ್ಲ ಹೋಗ್ತಾ ಇದ್ಲು ಗೈಸ್. ಅಂದರೆ ಕರೆದ ತಕ್ಷಣ ಹೋಗ್ತಿದ್ಲು, ಖುಷಿ ಆಗ್ತದೆ. ಆ ಥರ ಹೋಗ್ಬೇಕು ಮಕ್ಕಳು, ನಂಗೆ ಇಷ್ಟ. ಹೆಂಗೆ ಅಂದರೆ ಈಗ ನಾವೆಲ್ಲಾದ್ರೂ ಹೋದಾಗ ಯಾರಾದರೂ ಸ್ವಲ್ಪ ಮುಟ್ಟಿದ್ರೆ ಆಗಲಿ, ಕರೆದ್ರೆ ಆಗಲಿ, ಮಕ್ಕಳು ಅದಕ್ಕೆ ಸ್ವಲ್ಪ ಇದು ಮಾಡಬೇಕು. ಇಲ್ಲ ಅಂತ ಹೇಳಿದರೆ ನಮಗೆ ಬೇಜಾರಾಗುತ್ತೆ, ಮತ್ತು ಅವರಿಗೂ ಸ್ವಲ್ಪ ಬೇಜಾರಾಗುತ್ತೆ. ಅಂದರೆ ಅವರಿಗೂ ತುಂಬ ಮಕ್ಕಳ ಇಷ್ಟ ಇರ್ತದಲ್ಲ, ಮಕ್ಕಳಂದರೆ ಆಸೆ ಇರುತ್ತಲ್ಲ, ಸೊ ಹಾಗೆ. ಓಕೆ, ಹಾಗೆ ಗೈಸ್, ಇವಾಗ ನಾವು ಉಂಟಲ್ಲ ಹೋಗುದು. ಸಲ್ಮಾನ್ ಅವರು ಒಂಚೂರು ಅಲ್ಲಿ ಆಫೀಸ್ಗೆ ಹೋಗಿ ಎಂಥದ್ದು ನಂಬರ್ ಪ್ಲೇಟ್ ಬಗ್ಗೆ ಏನೋ ಕೇಳಲಿಕ್ಕೆ ಹೋಗಿದ್ದಾರೆ. ಸೊ ಇನ್ನು ಬಂದಿಲ್ಲ ಅಲ್ಲ, ಸೊ ಅದಕ್ಕೆ. ಓಕೆ, ಆಮೇಲೆ ಗೈಸ್ ತುಂಬಾ ಖುಷಿ ಆಗುತ್ತೆ ನನಗೆ. ಹಾಗೆ ನನಗೆ ಯಾರ ಜೊತೆ ಆದರೂ ಹೀಗೆ ಹೋಗಿದ್ರೆ ಮಗು ಎಲ್ಲ ನನಗೆ ಇಷ್ಟ, ಅಂದರೆ ಅವರಿಗೂ ಆಸೆ ಇರುತ್ತೆ. ಸೊ ಹಾಗೆ ಗೈಸ್, ಓಕೆ, ನನಗೆ ಮಕ್ಕಳನ್ನು ಮುಟ್ಟಬಾರ್ದು, ಮಕ್ಕಳನ್ನು ಯಾರ ಕೈ ಕೊಡಬಾರ್ದು, ಸೊ ಆ ಥರ ಎಲ್ಲ ಇಲ್ಲ. ಯಾಕಂತ ಹೇಳಿದ್ರೆ ಆ ಥರ ಮಾಡಲೂಬಾರ್ದು. ಓಕೆ, ನಮ್ಗೆ ಒಬ್ರಿಗಲ್ಲಲ್ಲ ದೇವ್ರ ಮಕ್ಕಳು ಕೊಟ್ಟಿರೋದು, ಸೊ ಎಲ್ಲರಿಗೂ ಮಕ್ಕಳು ಕೊಟ್ಟಿರ್ತಾರೆ. ಸೊ ನಮಗೆ ಒಂದು ಹುಟ್ಟಿದ ಹಾಗೆ ಮಾಡಬಾರ್ದು, ಮತ್ತು ನಾವೇ ಒಂದು ಜಗತ್ತಲ್ಲಿ ಹೆತ್ತಿರೋದಂತ ಆ ಥರ ಎಲ್ಲ ಮಾಡಬಾರ್ದು. ಅಹಂಕಾರ ಅದೆಲ್ಲ ತೋರಿಸ್ಬಾರ್ದು, ದೇವ್ರಿಗೆ ಇಷ್ಟ ಆಗೋದಿಲ್ಲ. ಯಾರೇ ಮುಟ್ಲಿ, ಯಾರೇ ಅಂದರೆ ಮೈ ತುಂಬ ಗಲೀಜಿದ್ದು ಕೂಡ ಮುಟ್ಲಿ, ನಾವು ವಾಶ್ ಮಾಡಿದ್ರು ಓಕೆ, ನಾವು ವಾಶ್ ಮಾಡಿದ್ರು ಓಕೆ, ಸ್ನಾನ ಮಾಡಿಸ್ಲಿಕ್ಕಿದ್ರು ಓಕೆ ಅವ್ರಿಗೆ. ಆದರೆ ನಾವು ಅವರನ್ನು ಇದು ಮಾಡಬಾರ್ದು. ಓಕೆ, ಏ ನಂಬರ್ ಪ್ಲೇಟ್ ಸಿಕ್ತು. ಅವ್ರು ಕಾಲ್ ಮಾಡಲಿಲ್ವ ನಿಮಗೆ ನಂಬರ್ ಪ್ಲೇಟ್ ಬಗ್ಗೆ?
ಅದು ಸರ್ವಿಸ್ ಬರುವಾಗ ಕೊಡ್ತಾರೆ ಈ ಜನ ಬಾಂಡ.
ಅದೇ ತೆಗ್ದಿಡಿ ಜಾಗ್ರತೆಯಲ್ಲಿ. ಸಿಕ್ತು ಗೈಸ್ ನಂಬರ್ ಪ್ಲೇಟ್. ಸೊ ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಅದೇ, ನನಗೆ ಯಾರು ಮಕ್ಕಳನ್ನ ಮುಟ್ಟಿದ್ರು ನನಗೆ ಇದಿರೋದಿಲ್ಲ, ನನಗೆ ಖುಷಿ. ಓಕೆ, ಹಾಗೆ ಗೈಸ್, ನೀವು ಕೂಡ ಮಕ್ಕಳ ವಿಷಯದಲ್ಲಿ ಇದು ಮಾಡಬೇಡಿ, ಯಾರು ಮುಟ್ರು ಖುಷಿ ಪಡಿ. ಓಕೆ, ಮಕ್ಕಳ ಮೈ ಗಲೀಜಾಗುತ್ತೆ, ಹಾಗೆ ಮಕ್ಕಳನ್ನು ಅವ್ರು ಮುಟ್ಟಿದ್ರಲ್ಲ ಅಂತ ಹೇಳಿ ಇದು ಮಾಡೋದು, ಸೊ ಆ ಥರ ಎಲ್ಲ ಮಾಡಲೇಬಾರ್ದು. ಎಲ್ಲರಿಗೂ ದೇವರು ಮಕ್ಕಳನ್ನು ಕೊಡಬೇಕು. ಓಕೆ, ಎಲ್ಲರಿಗೂ ಎಲ್ಲರಿಗೂ ಕೊಡಬೇಕು. ಸ್ವಲ್ಪ ಲೇಟ್ ಆದರೂ ಓಕೆ, ಆದ್ರೆ ಮಕ್ಕಳನ್ನು ಕೊಡಲೇಬೇಕು, ದೇವರು ಕೊಡಲೇಬೇಕು ಅಷ್ಟೇ. ಅದೇ ಬೇಡುದು ನಾನು ಯಾವಾಗಲೂ. ಮತ್ತು ಎಲ್ಲ ಪ್ರೆಗ್ನೆನ್ಸಿಯರಿಗೂ ನಾರ್ಮಲ್ ಆಗಿ ಒಳ್ಳೆ ರೀತಿಯಲ್ಲಿ ಡೆಲಿವರಿ ಆಗಬೇಕು. ಸಿ ಸೆಕ್ಷನ್ ಆದರೂ ಓಕೆ, ಬಟ್ ಆದರೂ ಬೇಬಿ ಮತ್ತು ಮಗು ಹೆಲ್ತಿಯಾಗಿರಬೇಕು ಅಷ್ಟೇ. ಓಕೆ, ಯಾವುದ್ರಲ್ಲಿ ಕೂಡ ಯಾರಿಗೂ ಕಡಿಮೆ ಆಗಬಾರ್ದು ಅಷ್ಟೇ. ನಾನು ಯಾವಾಗಲೂ ಬೇಡೋದು ಅಷ್ಟೇ. ಓಕೆ, ನನಗೆ ನೀವು ಇನ್ನು ಹೇಳ್ಬೇಡಿ, ನನ್ನ ಮನಸ್ಸು ಹಾಗೆ. ಬಟ್ ನಾನು ವಿಡಿಯೋಕ್ಕೆ ಬಂದ ಮೇಲೆ ನಾನೀಗ ಹೇಳ್ತಿದ್ದೆ ಅಷ್ಟೇ, ಅಲ್ಲಾದರೂ ನನ್ನ ಮನಸ್ಸು ಹಾಗೆ. ಓಕೆ, ನನಗೆ ಆ ಥರ ಮನಸ್ಸಿಲ್ಲ, ನಾನೇ ಒಬ್ಳು ಒಳ್ಳೇದಾಗಬೇಕು, ನನಗೇನೆ ಎಲ್ಲ ಆಗಬೇಕು, ಸೊ ಆ ಥರ ಎನಿಸೋದಿಲ್ಲ, ಎನಿಸ್ಲಿಕ್ಕೂ ಇಲ್ಲ. ಯಾಕೆ ಎನಿಸ್ಬೇಕು? ಎಲ್ಲರಿಗೂ ದೇವರೆಲ್ಲ ಸೃಷ್ಟಿ ಮಾಡಿದ್ದು.
ಸೊ ಹಾಗಿರುವಾಗ ನಮಗೆ ನಮಗೆ ಇದು ಮಾಡಿದಾಗಿನ ದೇವರೆಲ್ಲರಿಗೂ ಮಾಡಬೇಕು ತಾನೇ? ಹಾಗೆ ಅಷ್ಟೇ ನಾನು ಹೇಳೋದು. ಸೊ ಗೈಸ್, ಅಷ್ಟೇ ಹೇಳಲಿಕ್ಕಿರೋದು. ಹಾಗೆ ಗೈಸ್, ಫೈನಲಿ ಗ್ಲಾಸ್ ಆಯಿತು, ಸೈಡಿಗೆ ಏನೋ ಹಾಕ್ಸಿದ್ರು. ಮೊನ್ನೆ ಮ್ಯಾಟ್ ತಗೊಂಡ್ರು, ಇನ್ನು ಫ್ರಂಟ್ ಇದೊಂದು ಮ್ಯಾಟ್ ತಗೊಳ್ಲಿಕ್ಕುಂಟು. ಆಮೇಲೆ ಅದೇ ಅದೆಂತ ರಾಡ್ ಅದೆಂತದ್ದು ಫಿಟ್ ಮಾಡ್ಲಿಕ್ಕುಂಟು. ಅದೆಂತ ಹೇಳುದು? ಅದಕ್ಕೆ ಎಂತ ಹೇಳುದು? ಗಾರ್ಡ ಗಾರ್ಡು ಎಂತದು ಅದು ಮಾಡ್ಲಿಕ್ಕುಂಟು. ಆಮೇಲೆ ಗೈಸ್, ಒಂದು ಅದೇ ಹೇಳಿದಲ್ಲ, ಪೌಚ್ ಒಂದು ಸಿಕ್ತು. ಸೊ ಗೈಸ್, ಸಾಕು. ಇನ್ನು ನಮ್ಮ ಗಾಡಿಗೆ ಏನೆಲ್ಲ ಇನ್ನು ಏನು ಗಾಡಿ ಗೈಸ್, ಇನ್ನು ಏನೆಲ್ಲ ಬೇಕು ಅದೆಲ್ಲ ಮಾಡಿದ್ರಾಯ್ತು. ಇವಳು ನೋಡಿ, ಇವಳು ನೋಡಿ. ಸಲ್ಮಾನ್ ಅವ್ರದ್ದು ಹಾಡು. ಇವಳಿಗೆ ಬರೀ ಕೆಳಗೆ ನಿಲ್ಬೇಕು ಅಂತ ಹಠ ಮಾಡೋದು. ನನಗೆ ಭಯ ಆಗುತ್ತೆ ಗೈಸ್. ಅಲ್ಲಿ ಅಲ್ಲಿ ಇದೆಲ್ಲ ಉಂಟು, ತಾಕ್ತದ ಅಂತೆಲ್ಲ ಹೇಳಿ ಅವಳು ಕೇಳುದಿಲ್ಲ. ನೋಡಿ, ಮಾಡುದು ನೋಡಿ. ಆಮಿ ಹಾಕಮ್ಮ, ಆಮಿ ಹಾಕು, ಆಮಿ ಹಾಕು, ಆಮಿ ಹಾಕು ಶಂಜ, ಆಮಿ ಹಾಕು. ಗೈಸ್ ನೋಡಿ. ಯಮ್ಮ, ರಾಮೋನೆ. ஒரு ನಿಮಿಷ ಶಂಜ, ಆಮಿ ಹಾಕು, ಆಮಿ ಹಾಕು, ಆಮಿ ಹಾಕು. ಸಮಕಟ್. ಗೈಸ್ ನೋಡಿ, ಅವಳು ಆಮಿ ಮಾಡ್ತಾ. ಆಮಿ ಹಾಕಮ್ಮ. ನೋಡಿ ಗೈಸ್, ಸಮಕ್ ಮೇಲ್ ಕಟ್, ಮೇಲ್ ಕಟ್. ಆಮಿ ಹಾಕು, ಆಮಿ ಹಾಕು, ಆಮಿ ಹಾಕು. ಅಲ್ಲಲ್ಲ.
ಗೈಸ್ ನೋಡಿ, ನಾನು ಸ್ವಲ್ಪ ಮೆಡಿಕಲ್ ಹೋಗಬೇಕಿತ್ತು ಶಂಜನ್ಗೆ ಸಿರಪ್ ತೆಗಿಲಿಕ್ಕೆ. ಸೊ ಹಾಗೆ ಮೆಡಿಕಲ್ ಹೋಗಿದ್ದೆ ಗೈಸ್. ಅಲ್ಲಿಂದ ಮತ್ತೆ ಸೀದಾ ಸಲ್ಮಾನ್ ಅವ್ರದ್ದು ಗಾಡಿ ಸ್ವಲ್ಪ ವೆಲ್ಡ್ ಎಲ್ಲ ಮಾಡಲಿಕ್ಕಿತ್ತು. ಸೊ ಅಲ್ಲಿಗೆ ಹೋದೆ. ಬೋಲ್ಟ್ ಎಲ್ಲ ಹಾಕ್ಲಿಕ್ಕೆ ಇತ್ತಂತೆ. ಸೊ ಅದಕ್ಕೆ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಎಂತ ಗೈಸ್, ಬಿಸಿಲಲ್ಲಿ ಕುತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ತುಂಬಾ ಸೆಕೆ ಆಗ್ತಾಯಿತ್ತು. ನಾನು ಹೇಳಿದ್ದೆ ನಾನು ಬರುವುದಿಲ್ಲ ಅಂತೇಳಿ, ಬಟ್ ಆದರೂ ಕರ್ಕೊಂಡೋದ್ರು. ಎಷ್ಟು ಸಿಟ್ಟು ಬಂತಂತೇಳಿದರೆ, ಯಪ್ಪಾ, ಸಿಟ್ಟಲ್ಲೇ ಇದ್ದೆ, ಅಷ್ಟು ಸಿಟ್ಟು ಬಂತಂದರೆ ಎಂತ ಬಿಸಿಲಲ್ಲಿ ಕುತ್ಕೊಳ್ಳಿಕ್ಕೆ ಬೇಡ.
ಬೋಲ್ಟ್ ಫಿಟ್ ಮಾಡ್ತಾ
ಎಷ್ಟು ಬಚ್ಚಂಕಾಯಿ? ಒಳ್ಳೆ ಮಧುರ ಇದ್ದದ್ದು ಕೊಡಿ ಆಯ್ತಾ? ದೊಡ್ಡ ದೊಡ್ಡದು ನೋಡಿ, ಎರಡು ಕೊಡಿ. ಆ ಸಿಹಿ ಇದ್ದದ್ದು, ಸಿಹಿ, ಸ್ವೀಟ್ ಸ್ವೀಟ್.
ಅದು ಕೆಜಿ ಲೆಕ್ಕನಾ?
ಅದು 5 ರೂಪಾಯಿ ಕಡಿಮೆ ಮಾಡಿ ಕೊಡು.
ಹಾಗೆ ಸ್ನ್ಯಾಕ್ಸ್ ತಗೊಳ್ತಾ ಇದ್ದೆ. ಆಮೇಲೆ ನೋಡಿ ಗೈಸ್, ಇದು ಇದೆಂತ ಕಾಪು ಸಂತೆ ಅದು. ಮತ್ತು ಗೈಸ್, ಪಾನಿಪುರಿ ನೋಡುವಾಗ ತುಂಬಾ ಆಸೆ ಆಸೆ ಆಯಿತು ಗೈಸ್. ಎಂತ ಮಾಡೋದು ಹೇಳಿ.
ಗೈಸ್, ಚಂಜಿಗೆ ಚಪ್ಪಲ್.
ಬಲ್ತ ಕಾಲ.
ಗೈಸ್, ಏನು ಗೊತ್ತಾ ಗೈಸ್, ಅಲ್ಹಮ್ದುಲಿಲ್ಲ ಬಂದು ರೀಚ್ ಆದ್ವಿ. ತುಂಬಾ ಟಯರ್ಡ್ ಆಗ್ತಾ ಉಂಟು, ಮಾತಾಡ್ಲಿಕ್ಕೂ ಕಷ್ಟ ಆಗ್ತದೆ, ಅಷ್ಟು ಟಯರ್ಡ್ ಆಗ್ತಾ ಉಂಟು. ಏನಂತ ಏನು ವಿಷಯ ಅಂತ ಹೇಳಿದರೆ, ಎಲ್ಲ ಆಯಿತು, ಹೋಗಿದ ಕೆಲಸ ಎಲ್ಲ ಆಯಿತು. ಬಟ್ ಸಲ್ಮಾನ್ ಅವ್ರಿಗೆ ಶೂ ಮಾತ್ರ ಆಗಲಿಲ್ಲ ಆಯಿತಾ. ನಾವು ಶೂ ತಗೊಳ್ಳಿಕ್ಕೆ ಅಲ್ಲೇ ಆಯಿತು ಎಂತ ಸಲ್ಮಾನ್ ಅವ್ರ ಗಾಡಿ ಹತ್ರ. ಮತ್ತು ಅದೇ ಎಲ್ಲ ಕೆಲವೊಂದು ಬದಿ ಹೋದಲ್ಲಿ ವೆಲ್ಡಿಂಗ್ ಮಾಡೋರು ಸಿಗಲಿಲ್ಲ. ಸೊ ಅದೊಂದು ಸ್ವಲ್ಪ ಇದಾಯಿತು ಅಷ್ಟೇ. ಇನ್ಶಾಲ್ಲ ಇಲ್ಲಿ ಕೋಲ್ನಾಡಲ್ಲಿ ಇದೆ ಅಂತ ಹೇಳಿದ್ದಾರೆ. ಅವರಿಗೆ ಎಂಥದ್ದು ಸ್ಟೀಲ್ ವೆಲ್ಡಿಂಗ್ ಮಾಡೋರು ಬೇಕಂತೆ. ಸೊ ಅಲ್ಲಿ ಎಲ್ಲ ಎಂತ ಗ್ಯಾಸ್ ವೆಲ್ಡಿಂಗ್ ಅದೆಲ್ಲ ಇತ್ತಂತೆ. ಸೊ ಸ್ಟೀಲ್ ವೆಲ್ಡಿಂಗ್ ಮಾಡೋರು ಬೇಕಂತೆ. ಸೊ ಗೈಸ್ ಸಿಗಲಿಲ್ಲ. ಸೊ ವಾಪಸ್ ಬಂದ್ವಿ. ಎಷ್ಟು ದೂರ ಎಲ್ಲ ಹೋಗಿ, ಅಂದರೆ ವಾಪಸ್ ಬಂದು ಹೋದ ಕೆಲಸ ಎಲ್ಲ ಆಯಿತು. ಅವ್ರದ್ದು ಗ್ಲಾಸ್ ಇದಾಗಲಿ ಮತ್ತು ಗಾಡಿಗೆ ಅಂತೆಲ್ಲ ಹೇಳ್ತಿದ್ರು, ಅದೆಲ್ಲ ಆಯಿತು. ಹಾಗೆ ಗೈಸ್ ಬರುವಾಗ ಸಣ್ಣ ನನಗೆ ಮತ್ತು ಸಲ್ಮಾನ್ ಅವರಿಗೆ ಜಗಳ ಆಯಿತು ಗೈಸ್. ಜಗಳ ಆಯಿತು ಅಂದರೆ ಮಾತು ಮಾತಲ್ಲಿ. ಹೌದು ಗೈಸ್, ಸಿಟ್ಟು ಬರ್ತದೆ. ಅವರು ಸೆಕೆ ಆಗ್ತದೆ ಅಂತ ಹೇಳಿದರೆ ಶನ್ಸನನ್ನು ಸ್ವಲ್ಪ ಹಿಡ್ಕೊಳ್ಳಿ ಅಂತ, ಸೆಕೆ ಆಗ್ತದೆ ಸೆಕೆ ಆಗ್ತದೆ ಅಂತ ಹೇಳಿದರು. ಅಂದರೆ ಅವ್ರು ಇಲ್ಲಾಂದ್ರೆ ಚಂಡಿ ಆಗ್ತಾರೆ ಫುಲ್. ಅವ್ರಿಗೆ ಸೆಕೆ ಆದರೆ ನಾವಾದರೂ ತಡ್ಸ್ಕೊಳ್ಬೋದು, ಅವರು ಸೆಕೆ ಆದರೆ ಎಂತ ಇಲ್ಲ, ಸ್ನಾನ ಮಾಡಿದ ಹಾಗೇನೆ ಆಗುದಿಲ್ಲ ಅವ್ರಿಗೆ. ಅಂದರೆ ಅವರು ಸ್ವಲ್ಪ ಜೀವದಲ್ಲಿ ಬರ್ತಿದ್ದಾರಲ್ಲ ಪಾಪ, ಹಾಗೆ ಕಷ್ಟ ಆಗ್ತದೆ. ಬಟ್ ನನಗೆ ಸಿಟ್ಟು ಬರ್ತದೆ ಆವಾಗ. ಸೊ ನಾನು ಸ್ವಲ್ಪ ಅಂದರೆ ಅಲ್ಲಿ ಕುತ್ಕೊಂಡು, ಅವಳು ನನ್ನ ಹತ್ರ ಇರಲಿಲ್ಲ, ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಸ್ವಲ್ಪ ಎತ್ಕೊಳ್ಳಿ ಅಂತ ಹೇಳ್ತಾ ಇದ್ಲು ಅವಳು. ಅವ್ರು ಎತ್ಕೊಳ್ಳಿಲ್ಲ ಅಂದರೆ ಅವರು ಅಮೌಂಟ್ ಕೊಡ್ಲಿಕ್ಕೆ ಕೂಡ ಇತ್ತು. ಸೊ ಸ್ವಲ್ಪ ನಂದು ತಪ್ಪುಂಟು, ಆದರೆ ನಾನು ಅವ್ರ ಹತ್ರ ಸ್ವಲ್ಪ ಅಲ್ಲಿ ಅಂತ ಮಾತಾಡಲಿಲ್ಲ. ಬರುವಾಗ ಸ್ವಲ್ಪ ಇಬ್ಬರು ಕೂಡ ಬೆಕ್ಕು ಮತ್ತೆ ಬೆಕ್ಕು ಮತ್ತೆ ಬೆಕ್ಕು ಮತ್ತೆ ಎಂತ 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 ಪೆರ್ಗುಡಲ್ಲ ಜಗಳ ಮಾಡ್ಕೊಳ್ತಾ ಇದ್ದಲ್ಲ, ಎಂತ ಬೆಕ್ಕು ಬೆಕ್ಕು ಜಗಳ ಮಾಡ್ತದಲ್ಲ, ಪೆರ್ಗುಡ ಬೆಕ್ಕು ಬೆಕ್ಕು ಜಗಳ ಮಾಡ್ತದೆ. ಸೊ ಆ ಥರ ಮಾಡ್ಕೊಂಡ್ವಿ. ಅದು ಅಲ್ಲೇ ಅಲ್ಲೇ ಕರೆಕ್ಟ್ ಆಗ್ತದೆ. ಸೊ ನಾವು ಜಗಳ ಮಾಡ್ಕೊಂಡ್ರೆ ಹೆಚ್ಚು ಹೊತ್ತಿರುವುದಿಲ್ಲ. ನಾವು ಜಗಳ ಮಾಡಿಕೊಂಡ್ರೆ 5 ನಿಮಿಷ ಕೂಡ ನಾವು ಸಿಟ್ಟಲ್ಲಿ ಇಡುವುದಿಲ್ಲ, ನಾವು ಸರಿ ಆಗ್ತೇವೆ ಅಲ್ಹಮ್ದುಲಿಲ್ಲ ಗೈಸ್. ಹಾಗೇನೆ ಎಲ್ಲರೂ ಕಪಲ್ಸ್ ಹಾಗೇನೇ ಇರಿ, ಜಗಳ ಮಾಡಿ 5 ಮಿನಿಟ್ಸಲ್ಲಿನೇ ಒಂದಾಗಿ. ಸಿಟ್ಟಲ್ಲಿ ಅಂತೂ ಯಾರೂ ಕೂತ್ಕೊಳ್ಬೇಡಿ, ಓಕೆ. ಸಿಟ್ಟಲ್ಲಿ ಕೂತ್ಕೊಳ್ಳೋದು ಒಳ್ಳೆಯದೂ ಅಲ್ಲ, ಕೂತ್ಕೊಳ್ಳಿಕ್ಕೆ ಹೋಗೋದು ಬೇಡ. ಅವ್ರು ಮಾತಾಡಲಿಲ್ಲ ಇದ್ರೆ ನೀವು ಮಾತಾಡಿ, ನೀವು ಮಾತಾಡಲಿಲ್ಲ ಅಂದ್ರೆ ಅವರಾದರೂ ಮಾತಾಡಲಿ. ಯಾವುದ್ರಲ್ಲಿ ಯಾರು ಚಿಕ್ಕವರಾಗಲ್ಲ, ಓಕೆ. ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಎಷ್ಟೇ ಜಗಳ ಆಗಲಿ, ಎಷ್ಟೇ ದೊಡ್ಡ ವಿಷಯ ಆಗಲಿ, ಅದು ಗಂಡ ಹೆಂಡತಿಯ ಪ್ರೀತಿ ಉಂಟಲ್ಲ, ಅದು ಯಾವತ್ತೂ ಕಳ್ಕೊಳ್ಬಾರ್ದು. ಅಂದರೆ ಸಿಟ್ಟಲ್ಲಿ ಕೂತ್ಕೊಂಡ್ರೆ ಅದು ಮತ್ತೆ ಇದಾಗ್ತದೆ. ಒಂದು ದಿವಸ ಅಭ್ಯಾಸ ಮಾಡಿದರೆ ಸಿಟ್ಟಲ್ಲಿ ಕೂತ್ಕೊಳ್ಳೋದು, ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಅದೇ ಅಭ್ಯಾಸ ಆಗ್ತಾ ಹೋಗ್ತದೆ. ಸೊ ಆ ಥರ ಅಭ್ಯಾಸ ಮಾಡಲೇ ಹೋಗಬಾರ್ದು. ಯಾವುದಾದ್ರೂ ವಿಷಯದಲ್ಲಿ ಹೋಗಿ ಚಂದ ಒಂದು ನಗಾಡ್ತಾ ಖುಷಿಯಿಂದ ಏನಾದರೂ ಒಂದು ಇದು ಮಾಡಿ ಮಾತಾಡಿ, ಏನಾದರೂ ಒಂದು ಕಾಮಿಡಿ ಮಾಡ್ತಾ ಏನಾದರೂ ಮಾತಾಡಿ. ಸಿಟ್ಟಲ್ಲಂತೂ ಕೂತ್ಕೊಳ್ಬಾರ್ದು. ನಾನು ಎಷ್ಟು ದೊಡ್ಡ ನಾವಿಬ್ಬರು ಉಂಟಲ್ಲ, ನಾವಿಬ್ಬರು ಮಕ್ಕಳಕ್ಕಿಂತ ಕಡೆ ಜಗಳ ಮಾಡ್ತಾ ಇರ್ತೇವೆ. ಬಟ್ ನಾವು ಸಿಟ್ಟಲ್ಲಿ ಕೂತ್ಕೊಳ್ಳಿಲ್ಲ ಇಷ್ಟು ತನಕ. 2 ವರ್ಷ ಆಯ್ತು, ಚಿಲ್ಲರೆ ಆಯಿತು. ಮಾಷಾಲ್ಲ, ಅಲ್ಹಮ್ದುಲಿಲ್ಲ, ಇನ್ಶಾಲ್ಲ. ಮಾಡಲಿಕ್ಕೆ ಕೂಡ ಯಾವ ಯಾವ ಮಾಡಲಿಕ್ಕೂ ಕೂಡ ಯಾವ ಇದರಿಂದ ಕೂಡ ಆಗಬಾರ್ದು. ಸೊ ಹಾಗೆ ದೇವರು
ನಮಗೆ ಆ ಥರ ಜಗಳ ಮಾಡಿ ಸಿಟ್ಟಲ್ಲಿ ಕೂತ್ಕೊಳ್ಳೋ ಮನಸ್ಸು ಕೊಡಲೇಬಾರ್ದು, ಅವರಿಗಾಗಲಿ ನನಗಾಗಲಿ ಯಾರಿಗೇ ಆಗಲಿ. ಸೊ ಹಾಗೆ ಇನ್ಶಾಲ್ಲ ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಇರಬೇಕು. ಗಂಡ ಹೆಂಡತಿ ಯಾವಾಗಲೂ ಹ್ಯಾಪಿಯಾಗಿ ಒಟ್ಟಿಗೆ ಇರಬೇಕು. ಗಂಡ ಹೆಂಡತಿಯನ್ನು ದೂರ ಮಾಡುವ ಪ್ರಯತ್ನ ಯಾರು ಕೂಡ ಮಾಡಬಾರ್ದು. ಅಂದರೆ ಒಳ್ಳೆಯಿಂದ ಇರಬೇಕು ಅಷ್ಟೇ. ಮತ್ತು ಯಾರ ಅಂದರೆ ಕೆಲವೊಂದು ವಿಷಯ ಮರ್ಯಾದೆ ಹೋಗೋ ಥರ ಇದ್ದರೆ ಒಂಚೂರು ಅವರಲ್ಲಿ ಹೇಳಿ ಅರ್ಥ ಮಾಡಿಸ್ಕೊಳ್ಬೇಕು. ಅಂದರೆ ಈಗ ಯಾರಾದರೂ ಆ ಥರ ಮಾಡ್ತಾ ಇದ್ದಾರೆ, ಈ ಥರ ಮಾಡ್ತಿದ್ದಾರೆ ಅಂದರೆ ಹೇಳಿದರೆ ನೀವು ಹೋಗ್ಬಿಟ್ಟು ಡೈರೆಕ್ಟಾಗಿ ಅವರ ಹತ್ರ ಹೇಳಿ ದೊಡ್ಡ ರಾಮಾಯಣ ಮಾಡಿಸಬಾರ್ದು. ಹೀಗೀಗೆ ಇತ್ತು, ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು, ಅಂದರೆ ನೀವು ಆ ಥರ ಮಾಡ್ತಾ ಇದ್ದಾಳೆ, ಅವಳನ್ನು ನೋಡಿ, ಅವಳನ್ನು ನೀವು ಬಿಡಿ, ಡೈವರ್ಸ್ ಮಾಡಿ, ಆ ಥರ ಎಲ್ಲ ಹೇಳಬಾರ್ದು. ಈ ಥರ ಉಂಟು, ಮುಂದೆ ನಿಮ್ಮ ಮರ್ಯಾದೆ ಹೋಗಬಾರ್ದು, ಸ್ವಲ್ಪ ಜಾಗ್ರತೆ ಮಾಡಿ, ನೀವು ಅವರದ್ದು ಸ್ವಲ್ಪ ನೋಡ್ಕೊಳ್ಳಿ ಅಂತ ಆ ಥರ ಹೇಳಬೇಕು ಹೊರತು ನಾವು ನಿಮ್ಮ ಹೆಂಡತಿ ಆ ಥರ ಮಾಡ್ತಿದ್ದಾಳೆ, ನಿಮ್ಮ ಗಂಡ ಈ ಥರ ಮಾಡ್ತಾ ಇದ್ದಾನೆ ನೋಡಿ, ಒಂಚೂರು ನೀವು ನೋಡಿಕೊಂಡು ನಿಮ್ಮ ಅದು ದೊಡ್ಡ ವಿಷಯ ಮಾಡಿಸಿ, ಒಂದಕ್ಕೆ ಎರಡು ಹೇಳಿಕೊಟ್ಟು ದೊಡ್ಡ ವಿಷಯ ಮಾಡಿಸಿ ಅವರು ಡೈವರ್ಸ್ ಆಗುವ ಥರ ಎಲ್ಲ ಮಾಡಬಾರ್ದು. ಯಾವತ್ತು ಯಾವ ವಿಷಯದಲ್ಲಿ ಕೂಡ ಯಾರನ್ನು ಮಾಡಬಾರ್ದು. ಓಕೆ, ನಮಗೀಗ ಯಾರ ವಿಷಯ ತಪ್ಪು ತಿಳಿದರೆ, ಅಂದರೆ ನಮಗೆ ತಪ್ಪು ಕಂಡರೆ ನಾವು ಅದನ್ನು ಅವರಿಗೆ ಅರ್ಥ ಮಾಡಿಸಿ ಹೇಳಿ ಅವರ ಹತ್ರ ಹೇಳಬೇಕು. ಹೇಳಿ ಈ ಥರ ಎಲ್ಲ ಉಂಟು, ನೆಕ್ಸ್ಟ್ ಮರಿದಕ್ಕಿಂತ ಮುಂಚೆ ನೀವೇ ಜಾಗ್ರತೆ ಮಾಡಿ ನೋಡ್ಕೊಳ್ಳಿ ಅಂತ ಅಷ್ಟೇ ಹೇಳಬೇಕು ಹೊರತು ನಾವು ದೊಡ್ಡದಾಗೆಲ್ಲ ಹೇಳ್ಬೋದು. ಸ್ವಲ್ಪ ಜಸ್ಟ್ ಸಣ್ಣ ಸಣ್ಣದಾಗಿ ಈ ಥರ ಎಲ್ಲ ಮಾಡಿದರು ಅಂತ ಹೇಳಿ ಅಷ್ಟೇ. ಬಾಕಿ ಇದ್ದದೆಲ್ಲ ಸೇರಿಸಿ, ಕೆಲವರಿಗೆಲ್ಲ ಅದು ಅಭ್ಯಾಸ, ಇಲ್ಲದ್ದು ಎಲ್ಲ ಸೇರಿಸಿ ಹೇಳಿಕೊಡುದಲ್ಲ. ಸೊ ಆ ಥರ ಮಾಡಬಾರ್ದು. ಓಕೆ, ಅಂತ ನೀವೀಗ ನಾನು ಹೇಳುದಲ್ಲ, ನನ್ನ ವಿಷಯದಲ್ಲಾಗಲಿ ಸಲ್ಮಾನ್ ವಿಷಯದಲ್ಲಿ ಮಾತಾಡಿ ಆ ಥರ ಹೇಳಿದ್ದಲ್ಲ, ಅಂದರೆ ಬೇರೆಯವರು ಕೆಲವರಿಗೆಲ್ಲ ಆ ಥರ ಅಭ್ಯಾಸ ಉಂಟಾ, ಸೊ ಆ ಥರ ಹೇಳಿದ್ದು. ಓಕೆ, ನಮಗೆ ಈಗ ಕೆಲವರು ಹೇಳ್ಬೋದು, ಏಳು ವಿಷಯ ಯಾರಾದರೂ ಹೇಳ್ತಾರಂತ ಹೇಳಿ ಏನೋ ಇವಳು ಈ ಥರ ಮಾಡ್ತಿದ್ಲ ಅಂತ. ಸೊ ನಮಗೆ ಆ ಥರ ಎಲ್ಲ ಟೆನ್ಷನೇ ಇಲ್ಲ, ಆ ಥರ ಎಂತ ಇಲ್ಲ. ಯಾಕಂತ ಹೇಳಿದರೆ ನಾನು ನನ್ನ ಒಂದು ಒಂದು ಸಾಸಿವೆಯಷ್ಟು ಕೂಡ ವಿಷಯ ನಾನು ಯಾವುದು ಮುಚ್ಚಿಡಲಿಲ್ಲ. ಎಲ್ಲವೂ ನಾನು ಸಲ್ಮಾನ್ ಹತ್ರ ಹೀಗೀಗೆ ಇತ್ತು ನನ್ನ ಲೈಫಲ್ಲಿ, ನಾನು ಈ ಥರ ಎಲ್ಲ ಮಾಡಿದ್ದೆ, ಈ ಥರ ಎಲ್ಲ ಆಗಿದ್ದೆ, ಎಲ್ಲವೂ ನಾನು ಹೇಳಿದ್ದೆ. ಬಟ್ ಎಲ್ಲದಕ್ಕೂ ಅವರು ಓಕೆ ಅಂತ ಹೇಳಿ ಮದುವೆ ಆಗಿದ್ದು. ಓಕೆ, ಸೊ ಹಾಗೆ ಅಲ್ಹಮ್ದುಲಿಲ್ಲ, ಹಾಗೆ ಅಲ್ಹಮ್ದುಲಿಲ್ಲ ಮದುವೆ ಆದಮೇಲೆ ನನ್ನ ಗಂಡನಿಗೆ ಗೊತ್ತುಂಟು ನಾನು ಹೇಗೆ ಇದ್ದೇನೆ ಹೇಗೆ ಅಂತೆಲ್ಲ ಹೇಳಿ. ಸೊ ಅಲ್ಹಮ್ದುಲಿಲ್ಲ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ ಮಾಶಾಲ್ಲ. ನೆಕ್ಸ್ಟ್ ಇನ್ನೂ ಲೈಫ್ ಲಾಂಗ್ ನಮಗೆ ಆ ದೀರ್ಘ ನಮಗೆ ಎಲ್ಲ ಎಷ್ಟು ಆಯಸ್ಸು ಕೊಟ್ಟಿರ್ತೀನಿ ಅಷ್ಟು ತನಕ ಒಳ್ಳೆ ರೀತಿಯಲ್ಲಿ ಜೀವಿಸಲಿಕ್ಕೆ ಎಂತ ದಯಪಾಲಿಸಿ ಅಂತ ಹೇಳ್ತದೆ, ದಯಪಾಲಿಸಿದರೆ ಸಾಕು ಅಷ್ಟೇ. ಮತ್ತು ಗೈಸ್ ವಿಷಯ ಏನಂತ ಹೇಳಿದರೆ ಅದೇ ಸಲ್ಮಾನ್ರಿಗೆ ಶೂ ತೆಗಿಲಿಕ್ಕೆ ಉಂಟು. ಇನ್ನು ನೋಡಬೇಕು ಸೂರತ್ ಕಲ್ಲಿಗೆ ಯಾವ್ದು ಎಲ್ಲಿಗಾದ್ರೂ ಹೋಗಿ ತೆಗಿಬೇಕು. ಇನ್ನು ಉಂಟಲ್ಲ ಒಂದು ವಾರ, ಒಂದು ವಾರನೇ ಎಷ್ಟು 4-5 ದಿವಸ ಉಂಟಲ್ಲ. ಸೊ ಹಾಗೆ ಹಾಗೆ ಗೈಸ್ ಬರುವಾಗ ಕಾಪುಲಿ ಸಂತೆ ಇದ್ದದ್ದು ಗೊತ್ತಿರಲಿಲ್ಲ, ಮತ್ತೆ ಅಲ್ಲಿಂದನೇ ಬಂದಿದ್ದು. ಒಂದು ನಸೀಬ್ ನೋಡಿ ಕೆಳಗಿಂದನೇ ಬಂದರು, ಇಲ್ಲ ನಾವು ಮೇಲ್ಗಡೆಯಿಂದನೇ ಬರೋದು, ಸರ್ವಿಸ್ ರೋಡಿಂದ ಬಂದರು. ಬರುವಾಗ ಸಂತೆ ನೋಡಿದ್ವಿ, ಅಲ್ಲಿ ಬಚ್ಚಂಕಾಯಿ ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್, ಬನಾನ ಅದೆಲ್ಲ ತಗೊಂಡೆಲ್ಲ ಬಂದೆ. ಮತ್ತು ಸಂಜೆ ಅದೇ ಸಂಜೆ ತುಂಬ ಖುಷಿಯಲ್ಲಿದ್ದಾಳೆ, ಯಾಕಂತ ಹೇಳಿದ್ರೆ ಅವಳಿಗೆ ಚಪ್ಪಲ್ ತೆಗೆದಿದ್ದೇನಲ್ಲ, ಸೊ ಅದು ಓಕೆ. ಓಕೆ ಗೈಸ್, ಬಂದುಬಿಟ್ಟು ನಾನು ಅಂತೆಲ್ಲ ಎಂತ ಮಾಡಿದೆ ಗೊತ್ತಾ, ಇನ್ನೂ ಆಯಿತು ಟೈಮ್ ಆಯಿತು, ನೋಡಿ 5 ಗಂಟೆ ಆಗ್ತಾ ಬಂತು, ಇನ್ನು ತಿನ್ನಬೇಕಲ್ಲ, ಮತ್ತೆ ಮತ್ತೆ ಮಾಡಲಿಕ್ಕೆ ತುಂಬ ಟೈರ್ಡ್ ಆಗ್ತದೆ. ಸೊ ಅದಕ್ಕೆ ಬಂದು ಸ್ವಲ್ಪ ಹೊತ್ತಲ್ಲಿ
ಬರುವಾಗ ಚಿಕನ್ ತಂದೆ ನಾನು, ಉಚ್ಚಿಲದಿಂದ ಚಿಕನ್ ತಂದೆ. ನನಗೆ ಅಂದರೆ ನಾವಲ್ಲಿ ಫಸ್ಟ್ ಮೂಲೂರಲ್ಲಿ ಇರುವಾಗ ನಾನು ಅವ್ರ ಹತ್ರನೇ ತಗೊಳ್ತಿದ್ದೆ ಚಿಕನ್ಸ್ ಎಲ್ಲ. ಸೊ ನನಗೆ ಅಲ್ಲಿ ಅವರು ನನಗೆ ವಿಂಗ್ಸ್ ಆ ಟೈಪ್ಸ್ದೆಲ್ಲ ಕೊಡ್ತಾರೆ. ಸೊ ಅಂದರೆ ಅಮೌಂಟ್ ಕೊಡಬೇಕು, ಫ್ರೀ ಅಲ್ಲ. ಮತ್ತು ಇದೆಂತ ಕಲ್ಲಮುಟ್ಟೆ, ಕಂಡೆ, ಅಲ್ಕ್ ಆ ಥರದ್ದೆಲ್ಲ ಕೊಡ್ತಾರೆ. ಸೊ ಅದಕ್ಕೆ ನಾನು ಆ ಕಡೆ ಹೋದರೆ ನಾನು ಅಲ್ಲಿಂದ ತರ್ತೇನೆ. ಹಾಗೆಲ್ಲ ತಂದೆ. ಇವತ್ತು ನೋಡಬೇಕು, ಆದರೆ ಮತ್ತೆ ಸಂಜೆ ಒಂದು ಇಲ್ಲಾಂದರೆ ನಾಳೆ ಬಿರಿಯಾನಿ ಮಾಡಬೇಕು. ನ್ಯೂ ನ್ಯೂ ಸ್ಪೆಷಲ್ ಬಿರಿಯಾನಿ ಒಂದು ನೋಡಿದ್ದೇನೆ, ಅದು ಮಾಡಬೇಕು. ಸೊ ಹಾಗೆ ಹಾಗೆ ಗೈಸ್, ನಮ್ಮ ಮತ್ತೆ ಈದ್ಗೆ ನಾನು ಇಲ್ಲಿ ಇರುವುದಿಲ್ಲ ಅಲ್ಲ, ಮನೆಗೆ ಹೋಗ್ತೇನೆ ನಾನು. ಅದೇ ಈದ್ ನಮಾಜೆಲ್ಲ ಆದಮೇಲೆ ನಾನು ಮನೆಗೆ ಹೋಗ್ತೇನೆ. ಅಂದರೆ ನಾನು ಯಾವಾಗಲೂ ಹೋಗ್ತೇನೆ. ಸೊ ಹಾಗೆ ನಾನು ಎಂತ ಮಾಡೋದಿಲ್ಲ ಇಲ್ಲಿ. ಈದ್ ನೆಕ್ಸ್ಟ್ ಡೇ ಬಂದುಬಿಟ್ಟು ಏನಾದರೂ ಮಾಡ್ತೇನೆ ಸ್ಪೆಷಲ್. ಓಕೆ, ಹಾಗೆ ಹಾಗೆ ಗೈಸ್, ಆಯಿತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ ಗಾಯ್ಸ್. ಕಬ್ಸ ಮಾಡಿದ್ದೇನೆ, ತೋರಿಸ್ತೇನೆ. ಹಾಗೆ ಓಕೆ ಗಾಯ್ಸ್, ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಇಲ್ಲದವರು not interested option click ಮಾಡಿ, ಸುಮ್ಮನೆ ಕೂತ್ಕೊಳ್ಳಿ ಅಷ್ಟೇ. Guys, bye, take care all. Guys, ನಾನು ಸನ್ಸ್ಕ್ರೀನ್ ತಗೊಳ್ಬೇಕಂತ ಇದ್ದೆ, ಬಟ್ ನಾನು ನೆನಪಿಲ್ಲದೆ ವಾಪಸ್ ಬಂದೆ ಗೈಸ್. ಹಿಂದೆಯಿಂದ ಒಬ್ಬರು ಬಂದರು ನೋಡಿ, ಓಡಿದ್ ನೋಡಿ ಇವಳು ನೋಡಿ ಅಂತ. ಇವಳು ಡ್ಯಾಡಿ ಇದ್ರೆ ಮನೆಯಲ್ಲಿ, ಇವಳು ಇವಳು ಅಂತ ಗೊತ್ತು, ಇವಳ ಡ್ಯಾಡಿ ಮನೆಯಲ್ಲಿ ಇದ್ರೆ ಖುಷಿ ಖುಷಿಯಿಂದ ಇರ್ತಾಳೆ ಗೈಸ್ ಅವಳಷ್ಟು. ಇಲ್ಲಾಂದ್ರೆ ನನ್ನ ನೈಟಿ ಇಟ್ಕೊಂಡು, ಪ್ಯಾಂಟ್ ಇಟ್ಕೊಂಡು ಎಳೆಯುವುದು ಒಂಥರ ಎಂತ ಹಕ್ಕಿಗಳೆಲ್ಲ ಮಾಡ್ತೇವಲ್ಲ, ಚರ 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 ಆ ಥರ ಮಾಡೋದು. ಸುಮ್ಮನೆ ಕೂಗುದಿಲ್ಲ ಎಂತ ಇಲ್ಲ, ಎಲ್ಲ ಇದು ಆ ಥರ ಮಾಡ್ತಿಲ್ಲ. ಮತ್ತೆ ನಾನು ನೋಡಿ ಗೈಸ್, ಹೇಳುದು ನೋಡಿ, ಇವಳೊಂದು ಎಷ್ಟು ಮಾತಾಡುದಂತೆ ನೋಡಿ, ಕಣ್ಣಾಕುದು ನೋಡಿ. ಅದೇ ಮಾಷಲ್ಲ ಅಂತ ಹೇಳಬೇಕು ಸಲ್ಮಾನ್ ಅವ್ರಿಗೆ. ಅವ್ರಿಗೆ ಈ ಕಡೆ ಬರ್ಲಿಕ್ಕೆ ಉಂಟೇನು ಅದಕ್ಕೆ ಅಂತ ಬಟ್ಟೆ ಹಾಕ್ಲಿಲ್ಲ. ಬಟ್ಟೆ ಹಾಕೊಂಡು ಬರ್ಬೇಕಲ್ಲ ಗೈಸ್. ಅಂದರೆ ಅವ್ರು ಶಾರ್ಟ್ಸಲ್ಲಿ ಇದ್ದಾರೆ. ಸೊ ಅದಕ್ಕೆ ಅವರಿಗೆ ಸೆಕೆ ಆದಕ್ಕೆ, ಸೆಕೆ ಆಗಿದೆ ಅಂತೇಳಿ ಬಂದು ಫುಲ್ ಶವರ್ ಹಾಕ್ಕೊಂಡು ಸ್ನಾನ ಮಾಡಿದರು. ಹಾಗೆ ಓಕೆ ಗಾಯ್ಸ್, ಬಾಯ್. ಗೈಸ್ ನೋಡಿ, ಕಬ್ಸ ರೆಡಿಯಾಗಿದೆ. ಜ್ಯೂಸ್ ಮಾಡಿದ್ರು.